ಈಗ karnataka ರಾಜ್ಯ ಪ್ರತಿ ವರ್ಷ ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ತೆರಿಗೆಯನ್ನು ಕೊಡ್ತೀವಿ. ನಾಲ್ಕೂವರೆ ಲಕ್ಷ ಕೋಟಿ. ಅದರಲ್ಲಿ ನಮಗೆ ವಾಪಸ್ ಬರ್ತಕ್ಕಂಥದ್ದು ಒಂದು ನೂರು ರೂಪಾಯಿ ಕೊಟ್ಟರೆ ಅಥವಾ ಒಂದು ರೂಪಾಯಿ ಕೊಟ್ಟರೆ ಹದಿನೈದು ಪೈಸೆ ವಾಪಸ್ ಬರ್ತದೆ. ನಾವು ಒಂದು ರೂಪಾಯಿ ತೆರಿಗೆ ಕೊಟ್ಟರೆ karnataka ದಿಂದ ಕೇಂದ್ರಕ್ಕೆ ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಬರ್ತಕ್ಕಂಥದ್ದು ಹದಿನೈದು ಪೈಸೆ. ಈ ಅನ್ಯಾಯ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಆಗಬಾರ್ದು. ಹಣಕಾಸಿನ ಹದಿನಾರನೇ ಹಣಕಾಸಿನ ಆಯೋಗದಲ್ಲಿ ಆಗಬಾರ್ದು. Because ಹದಿನಾಲ್ಕನೇ ಹಣಕಾಸಿನ ಆಯೋಗ ಮತ್ತೆ ಹದಿನೈದನೇ ಹಣಕಾಸಿನ ಆಯೋಗ ನಮ್ಮ ತೆರಿಗೆ ಪಾಲು ನಾಲ್ಕು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಏಳು ಒಂದು ಮೂರು ಇತ್ತು.
What makes an Ather an Ather? Every Ather goes through multiple grueling tests before it.
ಏಳು ಒಂದು ಮೂರು. ಅದೇ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ
Three point six
ಮೂರು ಪಾಯಿಂಟ್ ಆರು ನಾಲ್ಕು ಏಳು, ಮೂರು ಪಾಯಿಂಟ್ ಆರು ನಾಲ್ಕು ಏಳು. ಫಿಗರ್ಸ್ ಕರೆಕ್ಟಾಗಿ ಬರ್ಕೊಳ್ಳಿ. From four point seven one three in fourteen fourteen Finance Commission, in five fifteenth Finance Commission it has been reduced to six point I mean three point six four seven percent.
three point six
That means to say our share in the tax devolution has been reduced from four point seven to six, three point six. That is one point one percent has been reduced.
Overall twenty three percent overall twenty three percent
Uh, overall twenty-three percent ನಮಗೆ ಕಡಿಮೆ ಆಯಿತು.
ಇಷ್ಟು ಅಮೌಂಟ್ ಕಮ್ಮಿ ಆಯ್ತು ಸರ್.
Sixty eight.
So ಒಟ್ಟು ನಮಗೆ ಸುಮಾರು ಅರವತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ಐದು ವರ್ಷದಲ್ಲಿ ಕಡಿಮೆ ಆಯಿತು. ಅರವತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ಹದಿನೈದನೇ ಐದು ವರ್ಷಗಳಲ್ಲಿ ಹಣ ಹದಿನೈದನೇ ಹಣಕಾಸಿನ ಆಯೋಗದಿಂದ ಕಡಿಮೆ ಆಯಿತು. ಇದ್ರ ಜೊತೆಗೆ ಕೇಂದ್ರ ಸರ್ಕಾರ ಸೆಸ್ಸು ಮತ್ತು ಸರ್ಚಾರ್ಜ್ ಅನ್ನು ಕಲೆಕ್ಟ್ ಮಾಡ್ತದೆ ರಾಜ್ಯಗಳಿಂದ. ಸೆಸ್ ಮತ್ತು ಸರ್ಚಾರ್ಜ್ ಅನ್ನು ಕಲೆಕ್ಟ್ ಮಾಡ್ತದೆ. ಆ ನಿಮ್ ಕ್ಯಾಮ್ ಕ್ಯಾಮ್ರಾ ನೋಡ್ಬೇಕಾ? ನಾ ಹಿಂಗ್ ತಿರುಗಿಸಿದ್ರೆ ಹಿಂಗೆ ತಿರುಗಿಸಿ, ಹಿಂಗ್ ತಿರುಗಿಸಿದ್ರೆ ಹಿಂಗೆ ತಿರುಗಿಸಿ.
Okay, it's okay.
ಹಾ, ಇಷ್ಟೋಕೆ. ಸುಮ್ಮನೆ ತಮಾಷೆಗೆ ಹೇಳಿದೆ. ನಿಮ್ಮನ್ನೇ ನೋಡ್ತಾ ಇರ್ತೀನಿ ಈಗ ಬಿಡಪ್ಪ. ನೀವು ಎಲ್ಲನೂ ತೋರ್ಸಲ್ಲ, ಒಂದೇ ಸಾರಿ ಒಂದ್ ಒಂದ್ ಶಾಟ್ ತೋರ್ಸೋದು. ನಿಮ್ ಕಡೆ ತಿರ್ಕೊಂಡಿರೋದು ತೋರಿಸಿ. ಅದನ್ನ ಸೆಸ್ನಲ್ಲಿ ಮತ್ತೆ ಸರ್ಚಾರ್ಜ್ನಲ್ಲಿ ನಮಗೆ ಯಾವ ರಾಜ್ಯಕ್ಕೂ ಪಾಲು ಕೊಡಲ್ಲ, ಕೇಂದ್ರ ಸರ್ಕಾರನೇ ಅದನ್ನು ಇಟ್ಕೊತದೆ. ಈ ಕರ್ನಾಟಕದಲ್ಲಿ ಎಷ್ಟು ಸೆಸ್ಸು ಮತ್ತೆ ಸರ್ಚಾರ್ಜ್ ಹಾಕಿದ್ರೆ, ಎಷ್ಟು ಸೆಸ್ಸು ಮತ್ತೆ ಸರ್ಚಾರ್ಜ್ ಇಂದ ಎಷ್ಟು ದುಡ್ಡು ಬರ್ತದೆ?
Cess and
ಏ ಪ ಜಾಫರ್,
you have any figure? Cess and surcharge, how much money?
surcharge ಇಂದ ಒಂದು ವರ್ಷಕ್ಕೆ ಎಷ್ಟು ಕಲೆಕ್ಟ್ ಆಗುತ್ತೆ ಕೇಂದ್ರ ಸರ್ಕಾರಕ್ಕೆ?
ಒಂದು ನಿಮಿಷ ಕೊಡ್ತೀವಿ.
ಅದು ಹೇಳ್ತೀನಿ ಹೇಳ್ತೀನಿ ನಿಮ್ಗೆ. ಅದರಲ್ಲಿ ನಮಗೆ ಪಾಲಿಲ್ಲ, ಯಾವ ರಾಜ್ಯಕ್ಕೂ ಪಾಲಿಲ್ಲ. ಅದಕ್ಕೆ ಏನ್ ಹೇಳಿದೀವಿ ಅಂತಂದ್ರೆ ಅದು ಐದು ಪರ್ಸೆಂಟ್ಗಿಂತ ಮೀರಬಾರದು. ಒಂದ್ ವೇಳೆ ಐದು ಪರ್ಸೆಂಟ್ ಮೀರಿದ್ರೆ ರಾಜ್ಯಗಳಿಗೂ ಕೂಡ ಕೊಡಬೇಕು ಅಂತ ಹೇಳಿದೀವಿ.
If you can explain this.
ಅದು ಡಿವಿಜಿಬಲ್ ಪೂಲ್ನಲ್ಲಿ ಬರಬೇಕು. ಐದು ಪರ್ಸೆಂಟ್ಗಿಂತ suppose if they collect cess and surcharge more than five percent, it has to come to the divisible pool.
Sir, ಕರ್ನಾಟಕದಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಲಕ್ಷ ನಲವತ್ತು ಸಾವಿರ ಕೋಟಿ.
Karnataka ಒಂದರಿಂದಲೇ ಐದು ಲಕ್ಷ ನಲವತ್ತು ಸಾವಿರ ಕೋಟಿ ಕಲೆಕ್ಟ್ ಆಗಿದೆ.
Thank you sir. ಇಲ್ಲ ಸರ್, ಇದು ಎಲ್ಲ ರಾಜ್ಯಕ್ಕೆ.
So this this is the number.
ಎಲ್ಲಿದೆ?
Sir, sir, ಎಲ್ಲ ರಾಜ್ಯ ಎಲ್ಲ ರಾಜ್ಯಕ್ಕೆ five lakhs forty one thousand.
ಸಾರಿ, ಹಾ
ಎಲ್ಲ ರಾಜ್ಯಕ್ಕೆ ಸ್ಟೇಟ್ ಲಾಸ್ ಇಷ್ಟಾಗಿರೋದು. ಕರ್ನಾಟಕಕ್ಕೆ ಲಾಸ್ ಆಗಿರೋದು ಎಂಟು ಸಾವಿರ ಕೋಟಿ.
ನೋಡಿ, ಒಟ್ಟು Collect ಆಗಿರೋದು ಸರ್ಚಾರ್ಜು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐದು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಒಂಬತ್ತು ಕೋಟಿ ಇನ್ the entire country.
It's for twenty four twenty five.
ಎಷ್ಟು? ಐದು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಒಂಬತ್ತು ಕೋಟಿ. ಎಲ್ಲ ರಾಜ್ಯಗಳಿಗೆ ನಷ್ಟ ಆಗಿರ್ತಕ್ಕಂಥದ್ದು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ನೂರ ಒಂದು ಕೋಟಿ. ಕರ್ನಾಟಕಕ್ಕೆ ನಷ್ಟ ಆಗಿರೋದು ಎಂಟು ಸಾವಿರದ ಎಂಬತ್ನಾಲ್ಕು ಕೋಟಿ. ಎಂಟು ಸಾವಿರದ ಎಂಬತ್ನಾಲ್ಕು ಕೋಟಿ. ಅದಕ್ಕೆ ನಾವೇನು ಹೇಳ್ತೀವಿ, ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅಪ್ಪ, ಸೆಸ್ಸು ಸರ್ಚಾರ್ಜ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ, ಆದರೆ ಐದು ಪರ್ಸೆಂಟ್ಗಿಂತ ಜಾಸ್ತಿ ಆದರೆ ಅದನ್ನ ಡಿವಿಜಿಬಲ್ ಪೂಲ್ಗೆ ಹಾಕಿ ಅಂತ ಹೇಳಿದ್ದೀವಿ. ನಿಮ್ಗೆ ಅರ್ಥ ಆಯ್ತೇನಮ್ಮ?
That means
Did you follow?
that that means
See, government government of India is collecting cess and surcharge. In two thousand twenty four and twenty five it has collected five lakh forty one thousand crores as cess and Government of Karnataka has lost by way of cess and surcharge eight thousand eighty-four crores.
forty thousand crores,
We don't have any objection to collect cess and surcharge, but you should, if you collect more than five percent, it should be in the divisible pool.
above five percent.
Above five percent ಆದ್ರೆ ಅದು ನಮ್ಮ ಡಿವಿಜಿಬಲ್ ಪೂಲ್ ನಲ್ಲಿ ಇರಲಿ ಅಂತ ಹೇಳಿದ್ದೀವಿ. ಹಾ, ಆಮೇಲೆ ಕೇಳ ತಳೆಯ
ಒಂದು ವರ್ಷಕ್ಕೆ ಎಂಟು ಸಾವಿರ ಕೋಟಿನ?
ನಮಗೆ ವರ್ಷಕ್ಕೆ ಯಾವುದು ವರ್ಷಕ್ಕೆ
Will will explain.
ಆಯ್ತಲ್ಲ.
Specific rent.
ಆಮೇಲೆ ಈ ಈಗ ನೋಡಿ, ಕರ್ನಾಟಕ ರಾಜ್ಯದ ಬೆಳವಣಿಗೆ ಆದರೆ ಆರ್ಥಿಕವಾಗಿ ದೇಶದ ಬೆಳವಣಿಗೆ ಕೂಡ ಆಗುತ್ತೆ ಆರ್ಥಿಕವಾಗಿ, ಅಲ್ವಾ? ಸೆಂಟ್ರಲ್ ಗೌರ್ಮೆಂಟು ಟ್ಯಾಕ್ಸಸ್ ಕಲೆಕ್ಟ್ ಮಾಡೋದು ಯಾವ ಎಲ್ಲಿಂದ? ರಾಜ್ಯಗಳಿಂದ ಅಲ್ಲ. ಅದಕ್ಕೆ ನ್ಯಾಯಯುತವಾಗಿ ಹಂಚಿ ಅಂತ ಹೇಳಿದ್ವಿ ಹೇಳಿದ್ದೀವಿ.